Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಸರಳವಾಗಿ ಹೊಸ್ತಿಲು ಪೂಜೆ ಹಾಗೆ ತುಳಸಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಹಾಗೆ ಸಾಯಂಕಾಲ ಹೊಸ್ತಿಲು ಪೂಜೆ ಮಾಡುವಂಥದ್ದು ಬಹಳನೇ ಮುಖ್ಯ, ಹಾಗೆ ಪ್ರಮುಖವಾದಂಥ ಇದು ಘಟ್ಟ ಕೂಡ ಹೌದು. ನವರಾತ್ರಿಯಲ್ಲಿ ನವರಾತ್ರಿಯಲ್ಲಿ ಗೊಂಬೆಯನ್ನು ಕೂರಿಸಿ ಅಥವಾ ಕಳಸವನ್ನು ಇಟ್ಟು ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆ ಮಾಡಿದ್ರೆ ಸಾಕು, ಆ ದುರ್ಗಾದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗಾದರೆ ಈ ನವರಾತ್ರಿಯಲ್ಲಿ ಈ ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಹೊಸ್ತಿಲು ಪೂಜೆ ಮಾಡೋದಕ್ಕೆ ನವರಾತ್ರಿಯಲ್ಲಿ ಮೊದಲು ಹೊಸ್ತಿಲನ್ನು ನೀಟಾಗಿ ಒಂದು ಶುದ್ಧವಾಗಿರುವಂತಹ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಅನಂತರ ಅರಿಶಿಣವನ್ನು ನೀರಿನಲ್ಲಿ ಅಥವಾ ಹಾಲಿನಲ್ಲಿ ಕಲಿಸ್ಕೊಂಡು ಒಂದು ಮಿಶ್ರಣ ತಯಾರು ಮಾಡಿಕೊಂಡು ಆ ಒಂದು ಮಿಶ್ರಣವನ್ನು ಹೊಸ್ತಿಲು ಪೂರ್ತಿಯಾಗಿ ಹಚ್ಚಬೇಕು. ನಮ್ಮ ಮುಖ್ಯ ದ್ವಾರ ಏನಿರುತ್ತೆ ಆ ದ್ವಾರದಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿನೇ ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ಹೊಸ್ತಿಲು ಪೂಜೆ ಮಾಡಲೇಬೇಕು. ಹೊಸ್ತಿಲಿಗೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಿ, ಅಂದರೆ ಬಲಭಾಗದಲ್ಲಿ, ಎಡಭಾಗದಲ್ಲಿ, ಮೇಲೆ, ಮುಂದೆ, ಹಿಂದೆ ಎಲ್ಲದ ಕಡೆನೂ ಕೂಡ ಅರಿಶಿಣವನ್ನು ಹಚ್ಚಬೇಕು. ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚೋದ್ರ ಉದ್ದೇಶ ಏನು ಅಂದರೆ, ಏನೇ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೂ ಅದು ಹೊಸ್ತಿಲನ್ನು ದಾಟ್ಕೊಂಡೇ ಬರಬೇಕಾಗಿರುತ್ತೆ. ಹಾಗಾಗಿ ಹೊಸ್ತಿಲನ್ನು ಅರಿಶಿಣದಿಂದ ಹಚ್ಚಿದ್ರೆ ಯಾವುದೇ ಒಂದು ಕೆಟ್ಟ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ಅರಿಶಿಣವನ್ನು ಹೊಸ್ತಿಲಿಗೆ ಪೂರ್ತಿಯಾಗಿ ಹಚ್ಚಬೇಕು. ಅನಂತರ ನೀವು ಹೊಸ್ತಿಲಿಗೆ ಯಾವ ರೀತಿ ಅರಿಶಿಣ ಕುಂಕುಮ ಇಡ್ತೀರೋ ಆ ರೀತಿ ಇಟ್ಕೊಂಡು, ಅನಂತರ ಮುಖ್ಯವಾಗಿ ನಾವು ನವರಾತ್ರಿಯಲ್ಲಿ ಒಂದು ವಿಶೇಷ ಆಚರಣೆಯನ್ನು ಮಾಡ್ತೀವಿ. ಹೊಸ್ತಿಲಿನ ಬಲಭಾಗ ಹಾಗೆ ಎಡಭಾಗ ಇರುತ್ತಲ್ಲ, ಆ ಒಂದು ಬಲಭಾಗದಲ್ಲಿ ಹಾಗೆ ಎಡಭಾಗದಲ್ಲಿ ಅರಿಶಿಣ ಕುಂಕುಮವನ್ನು ಯಾವ ರೀತಿ ಇಡಬೇಕು ಅಂದರೆ ಈ ರೀತಿ ಅಡ್ಡ ಗೆರೆಗಳನ್ನು ಎರಿ ಎಳಿಬೇಕಾಗತ್ತೆ. ಅದು ಎಷ್ಟು ಗೆರೆಗಳು ಎಳಿಬೇಕು ಅಂತಂದರೆ ಒಂಬತ್ತು ಗೆರೆಗಳನ್ನ ಎಳಿಬೇಕು. ಅರಿಶಿಣದ್ದು ಐದು ಗೆರೆಗಳನ್ನು ಎಳಿಬೇಕು, ಹಾಗೆ ಕುಂಕುಮದ್ದು ನಾಲ್ಕು ಗೆರೆಗಳನ್ನು ಎಳೆದು ಮೇಲೆಗಡೆ ಕುಂಕುಮದ ಬೊಟ್ಟನ್ನು ಇಡಬೇಕು. Navaratri ಅನ್ನುವಂಥ ಹೆಸರಲ್ಲೇ ಇದೆ. ನವರಾತ್ರಿಯಲ್ಲಿ ನಾವು ದುರ್ಗಾಮಾತೆಯ ಒಂಬತ್ತು ಸ್ವರೂಪಗಳನ್ನು ಪೂಜೆ ಮಾಡ್ತೀವಿ. ಹಾಗಾಗಿ ನವದುರ್ಗೆಯರಿಗೆ ಒಂದೊಂದು ದುರ್ಗೆಯರಿಗೆ ಒಂದೊಂದು ಎಳೆ ಅಂದರೆ ಒಂದೊಂದು ಗೆರೆ ಮೂಲಕ ಒಂಬತ್ತು ಬಟ್ಟುಗಳನ್ನು ನಾವು ಇಡಬೇಕಾಗತ್ತೆ. ಕೊನೆಯ ಒಂದು ಚುಕ್ಕಿ ಕುಂಕುಮದಿಂದ ಏನಿಡ್ತೀವಿ ಅದು ಕೊನೆಯ ದಿನ ಅಂದರೆ ವಿಜಯದಶಮಿ ದಿನ ಲೆಕ್ಕದಲ್ಲಿ ಬರುತ್ತೆ. ಆ್ಯಕ್ಚುಲಿ ಹೇಳೋ ಪ್ರಕಾರ ಒಂದೊಂದು ದಿನವೂ ಒಂದೊಂದು ಗೆರೆಗಳನ್ನು ಹೆಚ್ಚಿಸ್ತಾ ಹೋಗಬೇಕು ಅಂತ ಹೇಳ್ತಾರೆ. ಪ್ರತಿದಿನ ನೀವು ಅರ್ಶಿನ ಕುಂಕುಮದಿಂದ ಈ ರೀತಿ ಗೆರೆಗಳನ್ನು ಎಳೀತಾ ಹೋಗ್ಬೋದು, ಅಥವಾ ಮೊದಲನೇ ದಿನವೇ ನೀವು ಈ ರೀತಿ ಅರಿಶಿನ ಕುಂಕುಮವನ್ನು ಇಟ್ಟು ಹೊಸ್ತಿಲನ್ನು ಬಲಭಾಗ ಹಾಗೆ ಎರಡು ಬ ಎಡಭಾಗದಲ್ಲಿಯೂ ಕೂಡ ಅಲಂಕಾರವನ್ನು ಮಾಡ್ಬೋದು. ಇದು ಪ್ರಮುಖವಾದಂತಹ ಘಟ್ಟ ನವರಾತ್ರಿಯಲ್ಲಿ ಮಾಡುವಂಥದ್ದು. ಅನಂತರ ಹೊಸ್ತಿಲ ಮೇಲೆ ರಂಗೋಲಿ ಹಾಕ್ಕೊಳ್ಬೇಕು. ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂದರೆ ಇಪ್ಪತ್ನಾಲ್ಕು ವಿಷ್ಣು ನಾಮಗಳು ಬರೋ ರೀತಿ ಹಾಕೋಬೇಕು. ಅಂದರೆ ನಾಲ್ಕು ನಾಲ್ಕು ಗೆರೆಗಳನ್ನು ಹಾಕಬೇಕಾಗತ್ತೆ. ನಾಲ್ಕು ನಾಲ್ಕು ಗೆರೆಗಳದ್ದು ಆರು ಸಲ ಬರ್ಕೋಬೇಕು. ಅನಂತರ ಮಧ್ಯದಲ್ಲಿ ನೀವು ಯಾವುದೇ ರಂಗೋಲಿಯನ್ನು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಕಮಲ, ಸ್ವಸ್ತಿಕ್ಕು, ಶಂಖ, ಚಕ್ರ, ಪಶುಗಳು ಅಥವಾ ಗೋಪಾದ ಈ ರೀತಿ ದೇವರ ರಂಗೋಲಿಗಳಂತ ಏನು ಕರಿತೀವಿ ಆ ರಂಗೋಲಿಗಳನ್ನೇ ಹೊಸ್ತಿಲ ಮೇಲೆ ಹಾಕಬೇಕು. ಹೊಸ್ತಿಲಿನ ಮೇಲೆ ನಾವು ಇಂಟು ಮಾರ್ಕ್ ಕತ್ರಿ ಆಕಾರ ಇರುವಂಥದ್ದನ್ನು ಯಾವುದನ್ನು ಕೂಡ ಹಾಕೊಬಾರ್ದು. ನಾನಿಲ್ಲಿ ಬಲಭಾಗ ಹಾಗೆ ಎಡಭಾಗದಲ್ಲಿ ಎರಡೂ ಕಡೆಯೂ ಕೂಡ ಲಕ್ಷ್ಮಿಯ ಪಾದಗಳನ್ನು ಬರಿತಾ ಇದ್ದೀನಿ. ಲಕ್ಷ್ಮೀ ಪಾದ ಅಥವಾ ದುರ್ಗಾ ಪಾದ ಏನು ಬೇಕಾದರೂ ತಿಳ್ಕೊಬೋದು ನೀವು. ಸ್ವತಃ ದುರ್ಗಾ ಮಾತೆ ನಮ್ಮ ಮನೆಯ ಒಳಗಡೆ ಅದು ನವರಾತ್ರಿಯಲ್ಲಿ ಪ್ರವೇಶ ಮಾಡ್ತಾ ಇರೋ ಹಾಗೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಎರಡೂ ಕಡೆ ಹೊಸ್ತಿಲಿನ ಬಲಭಾಗ ಹಾಗೆ ಎಡಭಾಗದಲ್ಲಿ ಈ ರೀತಿ ಪಾದಗಳನ್ನು ನಾನು ಬರ್ಕೊಂಡಿದ್ದೀನಿ. ಅನಂತರ ಇವಾಗ ಹೊಸ್ತಿಲಿಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಇನ್ನು ಹೊಸ್ತಿಲನ್ನು ಬೆಳಗ್ಗೆ ಸಾಯಂಕಾಲ ಎರಡೂ ಹೊತ್ತು ಪೂಜೆ ಮಾಡಬೇಕಂತ ಕೇಳ್ತೀರಾ? ಹೌದು, ಬೆಳಗ್ಗೆ ಸಾಯಂಕಾಲ ಎರಡೂ ಹೊತ್ತು ನೀವು ಪೂಜೆಯನ್ನು ಮಾಡಬೇಕು. ಆದರೆ ಬೆಳಗ್ಗೆ ತೊಳೆದು ಮತ್ತೆ ಸಾಯಂಕಾಲ ತೊಳೆಯುವಂಥ ಅಗತ್ಯ ಇಲ್ಲ. ಬೆಳಗ್ಗೆ ಒಂದು ಸಲ ನೀವು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡಿದರೆ ಸಂಜೆ ನೀವು ದೀಪ ಹಚ್ಚಿ ಧೂಪವನ್ನು ತೋರಿಸಿದ್ರೆ ಸಾಕಾಗತ್ತೆ. ಸಂಜೆ ಮತ್ತೆ ತೊಳೆದು ನೀವು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕುವಂಥ ಅಗತ್ಯ ಇಲ್ಲ. ಒಂದು ಸಲ ಮಾಡಿದ್ರೆ ಸಾಕು. ದೀಪವನ್ನು ಮಾತ್ರ ಬೆಳಗ್ಗೆ ಸಂಜೆ ಎರಡು ಹೊತ್ತು ಹಚ್ಚಬೇಕು ಅಂತ ಹೇಳ್ತಾರೆ. ನಾನಿಲ್ಲಿ ದೀಪಗಳನ್ನು ಎಲೆ ಮೇಲೆ ಇಟ್ಕೊಂಡಿದ್ದೀನಿ, ವೀಳ್ಯದೆಲೆ ಮೇಲೆ, ಯಾವುದೇ ಎಲೆ ಮೇಲೆ ಕೂಡ ಇಡ್ಬೋದು. ಈ ರೀತಿ ಇಡೋದ್ರ ಉದ್ದೇಶ ಏನಂದರೆ ಎಣ್ಣೆ ಪೂರ್ತಿ ಆ ಜಾಗ ಎಲ್ಲ ಆಕ್ರಮಿಸ್ಕೊಂಡ್ಬಿಡುತ್ತೆ, ಕೆಲವೊಂದು ಸಲ ಎಣ್ಣೆ ಸೋರುತ್ತಲ್ವ, ಅದಕ್ಕೋಸ್ಕರ ಆ ರೀತಿ ಮಾಡ್ತಾರೆ. ಇನ್ನು ಹೊಸ್ತಿಲನ್ನು ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ಅಲಂಕಾರವಾಗಿ ಅದೇ ರೀತಿ ತುಳಸಿ ಪೂಜೆಯನ್ನು ಕೂಡ ಮಾಡಬೇಕು. ತುಳಸಿ ಕೂಡ ಒಂದು ಮಾತೆಯ ಸ್ವರೂಪನೇ, ಹೆಣ್ಣು ದೇವರ ಸ್ವರೂಪ. ಹಾಗಾಗಿ ತುಳಸಿಗೂ ಕಟ್ಟೆಗೂ ಕೂಡ ಅರಿಶಿನ ಕುಂಕುಮ ಇಟ್ಟಿದ್ದೀನಿ, ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ, ರಂಗೋಲಿಯನ್ನು ಹಾಕಿದ್ದೀನಿ, ದೀಪವನ್ನು ಕೂಡ ಹಚ್ಕೊತಾ ಇದ್ದೀನಿ. ತುಂಬ ಸರಳವಾಗಿ ನಿಮಗೆ ಯಾವ ರೀತಿ ಆಗುತ್ತೋ ಆ ರೀತಿ ನೀವು ಪೂಜೆಯನ್ನು ಮಾಡಿ. ಇನ್ನು Navaratri ವ್ರತವನ್ನು ನೀವು ಮಾಡ್ತಾಯಿದ್ರೆ ದೇವ್ರಿಗೆ ಅಂತ ಅಂದ್ಬಿಟ್ಟು ಪ್ರತಿದಿನ ಒಂದೊಂದು ನೈವೇದ್ಯವನ್ನು ಮಾಡಬೇಕಾಗತ್ತೆ. ನೀವು ದೇವ್ರಿಗೆ ಏನು ನೈವೇದ್ಯ ಮಾಡಿರ್ತೀರೋ ಅದೇ ನೈವೇದ್ಯವನ್ನು ಹೊಸ್ತಿಲಿಗೂ ಕೂಡ ಸ್ವಲ್ಪ ಇಡಬೇಕು ಅಂತ ಹೇಳ್ತಾರೆ ನವರಾತ್ರಿಯಲ್ಲಿ. ಹಾಗೆ ಬಳೆ ಹಾಗೆ ತಾಂಬೂಲವನ್ನು ನವರಾತ್ರಿಯ ಮೊದಲನೇ ದಿನ ಅಥವಾ ಕೊನೆಯ ದಿನ ಈ ರೀತಿ ತಾಂಬೂಲ ಇಟ್ಟು ಕಾಯನ್ನು ಒಡೆದು ನೈವೇದ್ಯ ಮಾಡಬೇಕಾಗತ್ತೆ ಹೊಸ್ತಿಲಿಗೆ. ಈ ರೀತಿ ಮೊದಲನೇ ದಿನ ಅಥವಾ ಕೊನೆಯ ದಿನ ಮಾಡಿದ್ರೆ ಸಾಕು. ಪ್ರತಿದಿನ ಕಾಯನ್ನೆಲ್ಲ ಒಡೆದು ನೈವೇದ್ಯ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಪೂಜೆಗೆ ಬಳಸಿದ್ದ ಯಾವುದೇ ಆಗಿರ್ಬೋದು ಅಥವಾ ನೈವೇದ್ಯ ಆಗಿರ್ಬೋದು, ಹಣ್ಣು ಕಾಯಿಗಳಾಗಿರ್ಬೋದು, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಮಾತ್ರನೇ ಅದರ ಲಾಭ ಅನ್ನೋದು ನಮಗೆ ಸಿಗೋದು. ಹಾಗಾಗಿ ಪ್ರತಿದಿನ ಕಾಯಿ ಒಡೆದು ಆ ಕಾಯಿನ ವೇಸ್ಟ್ ಮಾಡಿದ್ರೆ ಪೂಜೆಯ ಲಾಭ ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಕೊನೆಯ ದಿನ ಅಥವಾ ಮೊದಲನೇ ದಿನ ಯಾವುದಾದ್ರೂ ಯಾವ ದಿನ ನಿಮಗೆ ಸಾಧ್ಯವಾಗುತ್ತೋ ಅವತ್ತಿನ ದಿನ ಕಾಯಿ ಒಡೆದು ತಾಂಬೂಲ ಇಟ್ಟು ಪೂಜೆ ಮಾಡಿ. ಇನ್ನು ಪ್ರತಿದಿನ ನಾರ್ಮಲಾಗಿ ನೀವು ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಧೂಪ ಧೂಪ ತೋರಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಆಯುಧ ಪೂಜೆಯ ದಿವಸ ಹೊಸ್ತಿಲು ಪೂಜೆ ಮಾಡಿ ಹೊಸ್ತಿಲಿನ ಮೇಲೆ ನಿಂಬೆಹಣ್ಣನ್ನು ದೃಷ್ಟಿ ನಿವಾಳಿಸ್ಬಿಟ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಬಲಭಾಗ ಎಡಭಾಗದಲ್ಲಿ ಇಡಬೇಕಾಗತ್ತೆ. ಅದನ್ನು ಸಪ್ರೇಟಾಗಿ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ ಅಂತ ಹೇಳಿ. ನೋಡಿ, ನಾನಿಲ್ಲಿ ಹೊಸ್ತಿಲಿಗೆ ತಾಂಬೂಲ ಇಟ್ಟಿರೋದನ್ನು ಹೊಸ್ತಿಲಿಗೆ ತೋರಿಸ್ಬಿಟ್ಟು ಆನಂತರ ಕಾಯನ್ನು ಒಡೆದು ನೈವೇದ್ಯ ಮಾಡಿದ್ದೀನಿ. ಇವಾಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಕರ್ಪೂರವನ್ನು ಹಚ್ಕೊಂಡು. ಹೊಸ್ತಿಲು ಮುಂದೆ ಸರಳವಾಗಿ ಒಂದು ಚಿಕ್ಕ ರಂಗೋಲಿ ಹಾಕಿದ್ರು ಕೂಡ ಸಾಕು. ಅಥವಾ ಹೊಸ್ತಿಲ ಮೇಲೆ ರಂಗೋಲಿ ಹಾಕಿರ್ತೀರಲ್ಲ, ತುಳಸಿ ಗಿಡದ ಮೇಲೆ ಒಂದು ಚಿಕ್ಕ ರಂಗೋಲಿ ಹಾಕಿದ್ರು ಕೂಡ ಸಾಕಾಗುತ್ತೆ. ದೊಡ್ಡದಾಗಿ ಪ್ರತಿದಿನ ಹಾಕಬೇಕು ಅನ್ನೋ ಅಗತ್ಯ ಇಲ್ಲ. ಹೊಸ್ತಿಲಿಗೆ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ತುಳಸಿ ಗಿಡಕ್ಕೂ ಕೂಡ ನೀರನ್ನು ಹಾಕಿ ಆನಂತರ ನೀವು ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆಯನ್ನು ನೆರವೇರಿಸ್ಬೋದು. ಪ್ರತಿದಿನ ಶುಕ್ರವಾರ ಮಂಗಳವಾರ ಪ್ರತಿದಿನ ನೀವು ಯಾವ ರೀತಿ ಹೊಸ್ತಿಲಿಗೆ ತುಳಸಿಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಮಾಡೋದೆ. ಆದರೆ ನಾನು ಹೇಳಿದ್ನಲ್ವ, ಅರಿಶಿನ ಕುಂಕುಮ ಇಡೋವಂಥ ಪದ್ಧತಿ ಬದಲಾಯಿಸ್ಬೇಕಷ್ಟೇ ನವರಾತ್ರಿಯಲ್ಲಿ. ಈ ರೀತಿ ಸರಳವಾಗಿ ನೀವು ಪೂಜೆ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ನವರಾತ್ರಿಯಲ್ಲಿ ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.